ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ ಅವರು. ದತ್ತರಾಜ್, ನಂಗೆ ಸಿಕ್ಕಾಬಟ್ಟೆ ಕನ್ಫ್ಯೂಸ್ ಆಗ್ತಾ ಇದೆ. ನಾವೊಂದೀಗ ಯಾವ್ದೋ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ, ಕಂಪ್ಲೇಂಟ್ ಆಧಾರದ ಮೇಲೆ ಎಫ್ ಐ ಆರ್ ಹಾಕ್ತಾರೋ ಅಥವಾ ಪೊಲೀಸರವರ ಅನುಕೂಲಕ್ಕೆ ತಕ್ಕಂಗೆ ಎಫ್ ಐ ಆರ್ ಹಾಕ್ತಾರೋ? ಅಂದ್ರೆ ಯಾಕಂದ್ರೆ ನೀವು ಸಾಕಷ್ಟು ಈ ತರ ಕೇಸ್ಗಳನ್ನ ನೋಡಿದೀರಾ, ಇದು ಯಾವ ತರ ಅಂತ ದತ್ತರಾಜ್?
ಶಿಲ್ಪ, ಒಂದು ಉದಾಹರಣೆಯನ್ನು ಕೊಡ್ತೀನಿ. ಯಾವುದೋ ಒಂದು ಕೇಸ್ ಆಯಿತು ಅಂತ ಹೇಳಿದ್ರೆ, ಯಾವುದೋ ಒಂದು ಮರ್ಡ್ರೋ ಅಥವಾ ಇನ್ನೊಂದೇನೋ ಕೇಸ್ಗಳಾಗ್ತವೆ. ಆ ಕೇಸ್ ಆದಾಗ ಯಾರು ಫಿರ್ಯಾದಾರರು ಇರ್ತಾರೆ, ಯಾರು ಕಂಪ್ಲೇಂಟ್ ಪಾರ್ಟಿ ಇರ್ತಾರೆ, ಅವರು ನೇರವಾಗಿ ಸ್ಟೇಷನ್ಗೆ ಹೋಗಿ ತಮ್ಮ ಬರಹದಲ್ಲಿ ಯಾವ್ಯಾವ ರೀತಿಯ ಯಾವ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂತಿಂಥ ವ್ಯಕ್ತಿಗಳು ಎ ಒನ್ ಇಂದ ಹಿಡಿದು A five, A six, A seven ಹಿಂಗೆ ಇಷ್ಟು ಜನ ಇದರಲ್ಲಿ ಪಾಲ್ದಾರರಿದ್ದಾರೆ ಅಂತ ಹೇಳ್ತಾ ಇದ್ದಂತೆ, ಮೊದಲ ಪ್ರ ವರ್ತಮಾನ ಪ್ರಥಮ ವರ್ತಮಾನ ವರದಿ ಎಫ್ ಐ ಆರ್ ಅಂತ ಏನು ಹೇಳ್ತಾರೆ, ಅದರ ಲೆಕ್ಕಾಚಾರದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಹತ್ರ ಹೋದಾಗ ಪೂರ್ತಿ ಯಾರು ಫಿರ್ಯಾದಾರರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದರ ಪೂರ್ತಿ ವಿವರಗಳನ್ನು ತಗೋಬೇಕು. ಯಾವ್ಯಾವ ವ್ಯಕ್ತಿಗಳ ಮೇಲೆ ಅನುಮಾನ ಇದೆ ಅಂಥ ವ್ಯಕ್ತಿಗಳನ್ನ ಎಫ್ ಐ ಆರ್ನಲ್ಲಿ ಸೇರಿಸುವಂತಹ ಕೆಲಸಗಳು ಮಾಡಬೇಕು. ಇನ್ವೆಸ್ಟಿಗೇಷನ್ ಯಾವ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ, ಅದೆಲ್ಲ ಕೇಸ್ ಡೈರಿ ಏನಿರುತ್ತೆ ಅದೆಲ್ಲದನ್ನು ಕೂಡ ಕೋರ್ಟ್ಗೆ ಕೊಡುವಂತಹ ಕೆಲಸವನ್ನ ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಮಾಡ್ತಾರೆ. ಈ ಇನ್ವೆಸ್ಟಿಗೇಷನ್ ಆಫೀಸರ್ ಕೋರ್ಟ್ಗೆ ಕೊಡ್ತಾ ಇದ್ದಂತೆ ಅಲ್ಲಿ ಕೋರ್ಟ್ನಲ್ಲಿ ಹಿಯರಿಂಗ್ಸು ಅದು ಇದು ನಡ್ಕೊಂಡು ಬರುತ್ತೆ. ಮೂರು ತಿಂಗಳ ಒಳಗಾಗಿ, ತೊಂಬತ್ತು ದಿವಸದ ಒಳಗಾಗಿ ಆ ಕೃತ್ಯ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಏನು ಇನ್ನೂರು ಪೇಜೋ ಅಥವಾ ಮುನ್ನೂರು ಪೇಜೋ ಒಂದು ಚಾರ್ಜ್ ಶೀಟ್, ದೋಷಾರೋಪ ಪಟ್ಟಿ ಅಂತ ಹೇಳ್ತಾರೆ, ಅದನ್ನ ಕೊಡುವಂತಹ ಕೆಲಸಗಳು ಮಾಡಬೇಕು. ಹಿಂಗೆ ದೋಷಾರೋಪ ಪಟ್ಟಿಯನ್ನ ಕೊಡ್ತಾ ಇದ್ದಂತೆ ಅಲ್ಲಿ ಯಾವ್ಯಾವ ವ್ಯಕ್ತಿಗಳು ಈ ಎಫ್ ಐ ಆರ್ನಲ್ಲಿ ಏನಿರುತ್ತೆ ಅದರಲ್ಲಿರ್ತಕ್ಕಂಥವ್ರನ್ನ ಸಾಕ್ಷಿನೂ ಮಾಡ್ಕೋಬಹುದು, ಆರೋಪಿಗಳಾಗಿಯೂ ಕೂಡ ಮಾಡ್ಬೋದು. ಆ ಕಾರಣಕ್ಕೋಸ್ಕರ ತೊಂಬತ್ತು ದಿವಸದ ಗಡುವಿರುತ್ತೆ. ಇಲ್ಲಿ ಎಫ್ ಐ ಆರ್ ಹಾಕ್ತಾ ಇದ್ದಂತೆ ಅಲ್ಲಿ ಆರೋಪಿಗಳು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ ಹೆಂಗೆ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಅದಕ್ಕೆ ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿ ನಂತರದಲ್ಲಿ ಏನೇನು ಮಾಡಬೇಕು ಅದೆಲ್ಲದನ್ನು ಕೂಡ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡುವಂಥ ಕೆಲಸಗಳು ಮಾಡಬೇಕು. ನಿನ್ನೆಯ ವಿಚಾರಕ್ಕೆ ಬರೋದಾದ್ರೆ ವಿನಯ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದನ್ನ ಆತ್ಮಹತ್ಯೆ ಅಂತ ಮಾಡ್ಕೋಬೇಕು ಅಂದ್ರೆ I P C section ನಲ್ಲಿ ಒನ್ ಸೆವೆಂಟಿ ಫೋರ್ ಅಂತ ಹಾಕ್ತಾರೆ. ಒಂದು ವೇಳೆ ಪ್ರಚೋದನೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ತ್ರೀ not six ಅಂತ ಮಾಡ್ಕೊಂತಾರೆ. ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ನನ್ನನ್ನು ಹನಿ ಟ್ರ್ಯಾಪ್ ಮಾಡಿ ನನಗೆ ಹೆದರ್ಸ್ದ, ಅಥವಾ ಇನ್ನೊಂದು ಯಾವುದೋ ವಿಚಾರವನ್ನ ಹೇಳಿ ನನಗೆ ಹೆದರ್ಸೋಕ್ ಶುರು ಮಾಡ್ದ, ಯಾವುದೋ ಇನ್ನೊಂದು ಯಾವುದೋ ಏನು ಎಫ್ ಐ ಆರ್ ಮಾಡ್ಕೊಳ್ಳುವಂತಹ ಕೆಲಸಗಳು ಮಾಡಿ ಪೊಲೀಸರಿಂದ ಬೆದರಿಸ್ದ ಅಂತ ಹೇಳಿದಾಗ ಆ ವ್ಯಕ್ತಿ ಸೂಸೈಡ್ ಮಾಡ್ಕೊಂತಾನೆ. ಆ ಸೂಸೈಡ್ ಸಂಬಂಧಪಟ್ಟ ಹಾಗೆ ಕೆಲ ಸಣ್ಣ ಪುಟ್ಟ ದಾಖಲೆಗಳು ಸಿಗ್ತಾ ಇದ್ದಂತೆ ಎಫ್ ಐ ಆರ್ ನಲ್ಲಿ ಆ ವ್ಯಕ್ತಿಗೆ ಸಂಬಂಧಪಟ್ಟ ಯಾರು ಸತ್ತಿದ್ದಾರೆ ಅವರ ಫ್ಯಾಮಿಲಿಯವರು ಹೋಗಿ ಕಂಪ್ಲೇಂಟ್ಗಳನ್ನ ಬರ್ಕೊಡ್ತಾರೆ. ಬಟ್ ಬರ್ಕೊಟ್ಟಾಗ ಈ ವಿನಯ್ ಏನು ಸೋಮಯ್ಯ ಏನಿದ್ದಾರೆ ಅವರು ಬರ್ಕೊಟ್ಟ, ಅವರ ಬ್ರದರ್ ಬರ್ಕೊಟ್ಟಂತಹ ಒಂದು ಕಂಪ್ಲೇಂಟ್ನಲ್ಲಿ ಇಲ್ಲಿ ಅಲ್ಲಿರ್ತಕ್ಕಂಥ ಇಬ್ಬರು ಶಾಸಕರು, ಪೊನ್ನಣ್ಣ ಇರ್ಬೋದು ಇನ್ನೊಬ್ರು ಇರ್ಬೋದು, ಇಬ್ಬರನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಈ ಸಂಬಂಧಪಟ್ಟ ಹಾಗೆ ಆತನ ಒಂದು ಬಾಡಿ, ವಿನಯ್ ಅವರ ಬಾಡಿನ ಇನ್ನೇನು ಮಾರ್ಚರಿಗೆ ತಂದು ಬಿಡ್ತಾ ಇದ್ದಂತೆ ಈ ಒಂದು ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಬಿಜೆಪಿ ಅನ್ನೋ ಒಂದು ಒಳಜಗಳಗಳು ಅಥವಾ ಇದೊಂದು ಸತ್ತಿದ್ದಕ್ಕೆ ಈ ರೀತಿಯಾದಂಥ ಸಮಸ್ಯೆಗೆ ಕಾರಣ ನೇರವಾಗಿ ಕಾಂಗ್ರೆಸ್ ಪಕ್ಷ ಅನ್ನೋ ರೀತಿಯಲ್ಲೂ ಕೂಡ ಒಟ್ಟು ಮಾಡುವಂತಹ ಕೆಲಸಗಳಾಗ್ತವೆ. ಈ ಸಂಬಂಧಪಟ್ಟ ಹಾಗೆ ಇಲ್ಲಿ ಮಂತರಗೌಡ ಇರ್ಬೋದು, ಪೊನ್ನಣ್ಣ ಇರ್ಬೋದು, ನೇರವಾಗಿ ಅವ್ರಿಲ್ಲ ಅಂತ ಹೇಳಿದ್ರು ಕೂಡ ಎಫ್ I R ನಲ್ಲಿ ನೇರವಾಗಿ ಹಾಕಬಹುದಾಗಿತ್ತು. ಇನ್ವೆಸ್ಟಿಗೇಷನ್ ಆಫೀಸರ್ ಏನಿರ್ತಾನೆ ರಮೇಶ್ ಎಂ ಎನ್ ಈ ರೀತಿಯಾಗಿ ಬೇಜವಾಬ್ದಾರಿಯಾಗಿ ಮಾತಾಡುವಂತಹ ಕೆಲಸಗಳು ಮಾಡಬಾರ್ದಿತ್ತು. ಏನು ಛಲವಾದಿ ನಾರಾಯಣ ಸ್ವಾಮಿಯವರು ಕೇಳ್ತಾರೆ ಪ್ರತಿಪಕ್ಷ ನಾಯಕರು, ಹಿಂಗಿಂಗಿದೆ ವಿಚಾರಗಳು ಸ್ವಾಮಿ, ಅದರಲ್ಲಿ ಪೊನ್ನಣ್ಣ ಹಾಗೆ ಇನ್ನೊಬ್ಬ ರಾಜಕಾರಣಿಯ ಹೆಸರು ಬಂದಿದೆ, ಒಬ್ಬ ಶಾಸಕನ ಹೆಸರು ಬಂದಿದೆ, ಹಂಗಿದ ಮೇಲೆ ನೀವು ಸೇರಿಸ್ಬೋದಲ್ಲ, ಯಾಕೆ ಸೇರಿಸ್ತಾ ಇಲ್ಲ ಅಂತ ಕೇಳಿದ್ರೆ ಅದಕ್ಕೆ ಉಲ್ಟಾನೇ ಮಾತಾಡುವಂತಹ ಕೆಲಸಗಳನ್ನು ಮಾಡ್ತಾನೆ. ಅದಲ್ಲದೆ ನಮಗೇನು ತೋಚುತ್ತೋ ಅದನ್ನ ಹೊಸ ಪ್ರಥಮ ವರ್ತಮಾನ ವರದಿ ಏನಿರುತ್ತೆ ಅದರಲ್ಲಿ ನಾನು ಬರ್ಕಂತೀನಿ, ನಮಗೂ ಬಿಟ್ಟಿದ್ರಿ ಅಂತ ನಿಧಾನವಾಗಿ ಹೇಳ್ತಾನೆ. ಅಂದ್ರೆ ಇಲ್ಲಿ ಎಷ್ಟು ಅವನಿಗೆ ಹಿಂದಿನ ವಿಚಾರಗಳು ಅಥವಾ ಒಂದು ಎಫ್ ಐ ಆರ್ ಬಗ್ಗೆ ಹೆಂಗ್ ಮಾಡ್ಕೋಬೇಕು ಬಿಡಬೇಕು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿದ್ರೆ, ಈ ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರರ ಬ್ಯಾಚಲ್ಲೆಲ್ಲ ಬಂದಿರತಕ್ಕಂಥವ್ರು ಏನ್ ಮಾಡ್ತಾರೆ? ಪಿ ಎಸ್ ಐ ಅಲ್ಲಿ ಒಂದು ವರ್ಷ ಈ ಪ್ರೊಬೇಷನರಿ ಪೀರಿಯಡ್ಗಿಂತ ಮುಂಚೆನೆ ಅಲ್ಲಿ ಹೆಂಗೆ ಹೆಂಗ್ ಮಾಡ್ಬೇಕಪ್ಪ, ಒಂದು ಡೈರಿ ಮೇಂಟೈನ್ ಮಾಡೋದು ಹೆಂಗೆ, ಒಂದು ಎಫ್ ಐ ಆರ್ ಮಾಡ್ಕೊಳ್ಳೋದು ಹೆಂಗೆ, ಉಳಿದಿರ್ತಕ್ಕಂಥ ವಿಚಾರಗಳನ್ನು ಹೆಂಗೆ ತಗೊಂಡು ಹೋಗ್ಬೇಕು, ಕೋರ್ಟ್ಗೆ ಯಾವಾಗ ಹೋಗ್ಬೇಕು, ಹಿಯರಿಂಗ್ಸ್ ಹೆಂಗಿರುತ್ತೆ, ನಾನು ಯಾವಾಗ I O ಆದವನು ಯಾವಾಗ ಅಟೆಂಡ್ ಆಗ್ತೀನಿ, ಇದೆಲ್ಲದನ್ನು ಕೂಡ ಹೇಳ್ಕೋಬೇಕು. ಅದು ಯಾವುದೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಹೆಬ್ಬೆಟ್ಟು ಹಾಕುವಂಥವ್ರನ್ನೆಲ್ಲ ಕಾಕಿ ಬಟ್ಟೆ ಹಾಕಿ ಕೂರಿಸ್ಕೊಂಡ್ರೆ ಏನಾಗುತ್ತೆ? ಇದೇ ರೀತಿಯಾದಂಥ ಮಾತುಗಳು ಬರ್ತವೆ. ಅದೇ ರೀತಿಯಾಗಿ ಮಾತುಗಳು ಆಡಿದ್ದಾರೆ. ಇಂಥವ್ರ ಬಗ್ಗೆ ಸ್ವಲ್ಪ ಇವ್ರನ್ನೆಲ್ಲ ಎಕ್ಸಿಕ್ಯೂಟಿವ್ ಪೋಸ್ಟ್ಗೆ ಹಾಕುವಂಥ ಕೆಲಸಗಳು ಮಾಡಬಾರ್ದು. ಅವ್ರ ಬಗ್ಗೆ ಹಿಂಗೆಲ್ಲ ಮಾತಾಡಿದ್ರು, ಬೇಜವಾಬ್ದಾರಿಯಾಗಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೊಂದು ಮೆಮೊ ಕೊಡಬೇಕು. ಅದೇ ರೀತಿಯಾಗಿ ಮೆಮೊ ಕೊಟ್ಟು ಉಳಿದಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಅಂದ್ರೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿಗಳನ್ನು ಹಾಕಬೇಕು. ಒಂದು ಬಾರಿ ಎರಡು ಬಾರಿ ಏಟ್ಗಳು ಬೀಳ್ತಾ ಇದ್ದಂತೆ ಮೂರನೇ ಬಾರಿ ತಪ್ಪು ಮಾಡೋದು ಸರಿಯಲ್ಲ, ನಾನೇನು ಮಾತಾಡಬೇಕು ಅದನ್ನು ಕಾನೂನು ರೀತಿಯಲ್ಲಿ ಮಾತಾಡಬೇಕು ಅಂತ ತಿಳ್ಕೊಂತಾನೆ. ಇಲ್ಲಿ ಆ ರೀತಿ ಇಲ್ಲ. ರಮೇಶ್ ಎಂ ಎನ್ ಈ ರೀತಿಯಾಗಿ ಮಾತಾಡಿದ್ದೇ ತಪ್ಪು, ನಮಗೇನು ತೋಚುತ್ತೋ ಅದೇ ರೀತಿಯಾಗಿ ನಾವು ಎಫ್ ಐ ಆರ್ ಮಾಡ್ಕೊಂತೀರಿ ಅಂತ ಹೇಳಿ ಹೇಳಿದ್ರೆ ಇದನ್ನ ಸರಿಯಾಗಿ ತಿದ್ದುವಂಥದ್ದು ತೀಡುವಂಥ ಕೆಲಸಗಳು ಹಿರಿಯ ಅಧಿಕಾರಿಗಳು ಮಾಡಬೇಕು. ಅದೇ ರೀತಿಯಾಗಿ ಮೆಮೊಗಳನ್ನು ಕೊಡಬೇಕು. ಯಾವ ಒಬ್ಬ ವ್ಯಕ್ತಿಯೂ ಕೂಡ ಒಂದು ಚಿಕ್ಕ ಮಗು ಆದರೂ ಕೂಡ ಒಂದು ಏಟ್ ತಿಂದಾಗ ಮಾತ್ರ ಅದನ್ನ ಮುಟ್ಟಬೇಕಾ ಬೇಡವಾ ಅಂತ ಹೇಳಿ ಗೊತ್ತಾಗುತ್ತೆ. ಯಾರು ಹಿರಿಕರು ಹೇಳೋರಿಲ್ಲ, ದುಡ್ಡು ಮಾಡೋದು ಮಾತ್ರ ಗೊತ್ತು. ಇಂತಹ ವಿಚಾರಕ್ಕೆ ಮಾಡೋದಕ್ಕಿಂತ ಮುಂಚೆ ಹೆಂಗಿರಬೇಕು, ಈ ಎಫ್ ಐ ಆರ್ ಹಾಕೊಂಡು ಯಾವ ರೀತಿಯಾಗಿ ಮಾಡಬೇಕು, ಎದುರುಗಡೆ ಇದ್ದಂಥ ವ್ಯಕ್ತಿಗಳನ್ನು ಯಾವ ರೀತಿಯಾಗಿ ಸಮಾಧಾನ ಮಾಡಬೇಕು, ಕಾನೂನು ಕಟ್ಟಳೆಗಳನ್ನು ಯಾವ ರೀತಿಯಾಗಿ ಹೇಳಬೇಕು, ಯಾವುದನ್ನು ಹೇಳಲ್ಲ. ನಮ್ದಾಯ್ತು ನಾವಾಯ್ತು, ನಾವೊಂದು ರಿಕ್ಷಾ ಸ್ಟ್ಯಾಂಡಲ್ಲಿ ನಿಲ್ತೀವಲ್ಲ, ಇವಂದಾಯ್ತು ಇವನ್ ಆದ್ಮೇಲೆ ಮತ್ತೊಬ್ಬ ವರ್ಕೌಟ್ ಮಾಡ್ಕೋಬೇಕು, ಬೆನ್ನಿಂದ ಬೆನ್ಗೆ ಬೆನ್ನಿಂದ ಬೆನ್ಗೆ ಈ ವಾಕ್ಯಗಳು ಒನ್ ಟೂ ತ್ರೀ ಫೋರ್ ಅಂತ ಇರ್ತಾರೆ. ಅವರಿಗೆ ಕಾನೂನು ಬಗ್ಗೆ ಚೌಕಟ್ಟು ಹೆಂಗಿರುತ್ತೆ, ಏನು ಎತ್ತ, ಯಾವ ರೀತಿಯಾಗಿ ನಡ್ಕೋಬೇಕು ಗೊತ್ತಿಲ್ಲ.
ಆ ಕಾರಣಕ್ಕೋಸ್ಕರ ಆದಷ್ಟು ಹಿರಿಯ ಅಧಿಕಾರಿಗಳನ್ನ ಅವರು ಪ್ರತಿ ವಾರವೂ ಕೂಡ ಕರೆಸಿ ಹಿಂಗಿಂಗೆ ಮಾಡಬೇಕಪ್ಪ, ಇಂತಿಂತ ಮಾಡಿ ವಿಚಾರಗಳು ತಪ್ಪು, ಇನ್ನೊಬ್ಬ ವ್ಯಕ್ತಿಗಳ ಬಗ್ಗೆ ಮಾತಾಡಬೇಕು ಅಂದ್ರೆ ಹಿಂಗೆ ಮಾಡಬೇಕು, ಕೇಸ್ ಡೈರಿ ಅಂದ್ರೆ ಹಿಂಗೆ, ಎಫ್ ಐ ಆರ್ ಅಂದ್ರೆ ಹಿಂಗೆ, ಮತ್ತೆ ಚಾರ್ಜ್ ಶೀಟ್ ಹಾಕೋದು ಹೆಂಗೆ, ಎಲ್ಲದೂ ಕೂಡ ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಬೇಕಾಬಿಟ್ಟಿ ಮಾತಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಈ ಬೇಕಾಬಿಟ್ಟಿ ಮಾತಿಗೆ ಒಂದು ಶಿಕ್ಷೆ ಆಗಲೇಬೇಕು. Shilpa.
Yes, thank you Dattaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.